ಇವತ್ತು ನಾವು ಮೊನ್ನೆ ಬುಕ್ ಮಾಡಿದ ಗಾಡಿನ ಡೆಲಿವರಿ ತಗೊಳಕ್ ಹೋಗಿದ್ವಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to the new ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸಾರಿ ಫ್ರೆಂಡ್ಸ್, ಇಷ್ಟು ದಿನ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಏನು
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಎಡಿಟ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲಪ್ಪ, ಅದಕ್ಕೆ ವಿಡಿಯೋ ಲೇಟಾಗಿ ಬರ್ತಿದೆ. ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಪ್ಪ, ಇನ್ಮೇಲೆ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. ಇದು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಕಾಲೇಜ್ ಕಡೆಗೆ ಹೊಂಟೆ ಗುರು. ಏನಕ್ಕಪ್ಪ ಅಂದ್ರೆ ಇವತ್ತು ಟೆಸ್ಟ್ ಬರೀಬೇಕಿತ್ತು, ಅದಕ್ಕೋಸ್ಕರ ಇವತ್ತು MST ಬಸ್ಸಲ್ಲಿ ಹತ್ಕೊಂಡು 12:30 ಟೆಸ್ಟ್ ಇರೋದ್ರಿಂದ ಕಾಲೇಜ್ ಕಡೆಗೆ ಬಂದ್ರೆ ನಮ್ಮ ದೋಸ್ತ ನನಗೆ ಕಾಯಕಂತ ಯಾವ ರೇಂಜಿಗೆ ನೀರು ಕುಡ್ಬಿಟ್ಟ. ಅಲ್ಲಿಂದ ನಮ್ಮ ದೋಸ್ತನ ಜೊತೆಗೆ ಕಾಲೇಜ್ ಕಡೆಗೆ ಬಂದ್ರೆ ನಮ್ಮ ದೋಸ್ತರು ನೋಡ್ತಿರ್ಬೋದು, ಇಲ್ಲಿ ಯಾವತ್ತೂ ಓದಿರೋ ಪ್ರತಿಭೆಗಳು ಇವತ್ತು ಕಾಲೇಜ್ ಹತ್ರ ಕುತ್ಕೊಂಡು ಓದ್ತಾ ಇದ್ವು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಲ್ಲಿಂದ ನಾವು ಕ್ಲಾಸ್ ಒಳಗಡೆ ಹೋಗ್ತಿದ್ರೆ ನನಗೊಂಥರ ಖುಷಿ ಆಗ್ಬಿಡ್ತು ಗುರು ಇವ್ರನ್ನೆಲ್ಲ ನೋಡಿ. ಯಾಕಪ್ಪ ಅಂತಂದ್ರೆ ಅಟೆಂಡೆನ್ಸ್ ಶಾರ್ಟೇಜ್ ಇದ್ದವ್ರಿಗೆಲ್ಲ ಕಾಲೇಜ್ ಟೀಚರ್ ಕಡೆಗೆ ಯಾಕೆ ಬಂದಿಲ್ಲ ಅಂತ ಲೆಟರ್ ಬರ್ದು ಕೊಡಬೇಕಾಗಿತ್ತು ಗುರು.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಅಲ್ಲಿಂದ ಇವತ್ತು ನಾವು ಟೆಸ್ಟ್ ಬರೆಯೋ ರೂಮ್ ಕಡೆಗೆ ಬಂದ್ರೆ ಯಾರ್ಯಾರು ಕಾಣಿಸ್ಬಾರ್ದ. ನಮ್ಮ ದೋಸ್ತರು ದುಬಾರಿ ಬೆಲೆ ಬಾಳೋ ಫೋನ್ಗಳು, ಅವ್ರವ್ರ ಐಟಮ್ಸ್ ಎಲ್ಲ ನನ್ನ ಬ್ಯಾಗಲ್ಲಿ ಹಾಕ್ತಾ ಇದ್ರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಲ್ಲಿಂದ ಇವತ್ತು ನಾನು ನಮ್ಮ ಗಾಡಿ ಡೆಲಿವರಿ ತಗೊಂಬಕಲ್ಲ, ಅದಕ್ಕೋಸ್ಕರ ಸರ್ಕಾರಿ ಬಸ್ಸನ್ನು ಹತ್ತಿ ನಾವು ದಾವಣಗೆರೆ ಕಡೆಗೆ ಪಯಣ ಬೆಳೆಸಿದ್ವಿ. ಅಂತ ಇಂತ ಬೆಣ್ಣೆನಗರಿಗೆ ಬಂದು ರೀಚ್ ಆದ್ನಪ್ಪ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ. ಹಾಗೆ ಶೋರೂಮ್ ಹತ್ರ ಬಂದ್ವಿ. ಶೋರೂಮ್ ಹತ್ರ ಬಂದು ನೋಡಿದ್ರೆ ಆಲ್ರೆಡಿ ನಮ್ಮ ಗಾಡಿ ಎಲ್ಲ ರೆಡಿಯಾಗಿ ನಿಂತ್ಬಿಟ್ಟಿತ್ತು ಗುರು.
Congratulation brother.
ನಮ್ಮ ಅಪ್ಪಾಜಿಗೆ ಹೊಸ ಗಾಡಿ ಮೇಲೆ ತುಂಬಾ ಖುಷಿಯಾಗಿ ಅದು ಟವಲಲ್ಲೇ ಗಾಡಿನ ಒರೆಸ್ತಾ ಇದ್ರು. ಆಮೇಲೆ ಗಾಡಿ ಪೂಜೆ ಮಾಡ್ಕೊಂಡು ಅವ್ರ ಹತ್ರ ಕೀ ಇಸ್ಕೊಂಡು ಗಾಡಿನ ಇವತ್ತು ನಾವೇ ಡ್ರೈವ್ ಮಾಡ್ಕೊಂಡು ಮುಂದಕ್ಕೆ ಹೊಂಟಿವಿ ಗುರು.
ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಅಲ್ಲಿಂದ ನಮ್ಮ ಅಣ್ಣವ್ರ ಕಡೆಗೆ ನಮ್ಮ ಅಪ್ಪಾಜಿ ನಾವು ಎಲ್ಲ ಗಾಡಿ ತಗೊಂಡು ಹೊಂಟಿವಿ ಗುರು. ಸೊ ನಾನು ನಮ್ಮ ಅಣ್ಣವರೆಲ್ಲ ಕಾರಲ್ಲಿ ಕುತ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿಂದ ಮನೆಗೆ ಬಂದ್ರೆ ನಮ್ಮ ಅಕ್ಕ ಇವತ್ತು ಗ್ಯಾಸ್ ಖಾಲಿಯಾಗಿ ಒಲೆ ಮೇಲೆ ಅಡುಗೆ ಮಾಡಕತ್ಬಿಟ್ಟಿದ್ರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ.
ಊರಲ್ಲೆಲ್ಲ ಇವತ್ತು ನಮ್ಮ ಅಣ್ಣವ್ರ ಜೊತೆಗೆ ಅಲ್ಟೆ ಹೊಡ್ಕೊಂಡು ಇವತ್ತಿನ ಡೇ ಇಷ್ಟೇ ಫ್ರೆಂಡ್ಸ್. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ. Okay, bye bye, see in the next vlog.